ನಾಲ್ಕು ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲೇಬೇಕು. ನಾಲ್ಕು ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲೇಬೇಕು.
ಈ ಲೇಬರ್ ಕೋಡ್ಗಳು ಬಂದ್ರೆ, 4 ಲೇಬರ್ ಕೋಡ್ಗಳು ಬಂದ್ರೆ ಕಾರ್ಮಿಕರನ್ನ ಗುಲಾಮ್ರ ಮಾರೋ ಥರ ಆ ಒಂದು ಪರಿಸ್ಥಿತಿ ಬರುತ್ತೆ.
ನಮ್ಮ ಪರವಾಗಿ ಕಾನೂನುಗಳನ್ನು ಮಾಡಬೇಕಾದಂಥ MP MLAಗಳು ಬೂಟ್ ನಕ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಬಂಡವಾಳಶಾಹಿಗಳ ಬೂಟಿನ ಅಡಿಯಲ್ಲಿ ಇವತ್ತು ಇದ್ದಾರೆ.
ಕಂಪ್ನಿ ಕ್ಲೋಸ್ ಮಾಡ್ತೀರಾ, ರಿಯಲ್ ಎಸ್ಟೇಟ್ ಮಾಡ್ತೀರಾ, ರಿಯಲ್ ಎಸ್ಟೇಟ್ ಮಾರ್ಕೊಂಡು ಹೋಗ್ತೀರಾ. ನಾವೆಲ್ಲ ಹೋಗ್ಬೇಕು? ಅಲ್ಲಿನ ಮಕ್ಳು ಏನಾಗಬೇಕು? ನಾವು ಕಾರ್ಮಿಕರು ಏನಾಗಬೇಕು?
ಏನು ಬಸವರಾಜ ಬೊಮ್ಮಾಯಿಯವರು ತಂದಂತ ಕಾರ್ಮಿಕ ಕಾನೂನುಗಳನ್ನ ನಾವು ಹಿಂಪಡಿತೀವಿ ಅಂತ ಹೇಳಿದಂತ ಸಿದ್ದರಾಮಯ್ಯನವರು ಅದೇ ಧೋರಣೆಯಲ್ಲಿ ಹೋಗ್ತಾ ಇರೋದ್ರಿಂದ ನಾವು ಮುಂದಿನ ದಿನದಲ್ಲಿ ನಿಮ್ಮ ಸರ್ಕಾರವನ್ನು ಉಳಿಸಲ್ಲ.
ಎಷ್ಟೋ ಎಷ್ಟೋ ಕಾರ್ಮಿಕರನ್ನ, ಲಕ್ಷಾಂತರ ಕಾರ್ಮಿಕರನ್ನ ಕಾರ್ಮಿಕ ಕಾನೂನಿಂದ ಹೊರಗಿಡುತ್ತೆ, ಮತ್ತೆ ಕಾರ್ಮಿಕರಲ್ಲಿ ನಿರುದ್ಯೋಗ ಹೆಚ್ಚಿಸುತ್ತೆ.
ಈಗಾಗಲೇ ಇರುವಂಥ ಎಷ್ಟೊಂದು ಕಾಯ್ದೆಗಳು ಜಾರಿನೇ ಆಗಿಲ್ಲ. 100 ವರ್ಷ 70 ವರ್ಷ ಆದರೂ ಸಹಿತ ಜಾರಿ ಆಗದೆ ಇರುವಂಥ ಒಂದು ಕಾಯ್ದೆಗಳು ಕಾನೂನನ್ನ ತಿರುಚಿ ಪರವಾಗಿಲ್ಲ ನೋಡೋಣ ಅನ್ನೋ ರೀತಿಯಲ್ಲಿ ಇವರು ಮಾರಕ್ ಹೊರಟಿದ್ದಾರೆ.
ಪಾಪ ಬಾಡಿಗೆಗಳು ಕಟ್ಕೊಂಡು ಟೀಚರ್ಗಳು ತುಂಬ ಕೆಲಸ ಸರ್. ಟೀಚರ್ಗಷ್ಟೇ ಹೆಲ್ಪರ್ಗಷ್ಟೇ ತುಂಬ ಕೆಲಸ, ಜಾಸ್ತಿ ಕೆಲಸ ಇರ್ತದೆ. ಅದಕ್ಕೆ ಏನೋ ಒಂದು ಗೌರವಧನ ಅಂತ ಕೊಟ್ಟರು. ಇವಾಗ ಸಂಬಳ ಜಾಸ್ತಿ ಮಾಡಬೇಕು, ಇಲ್ಲಾಂದರೆ ಪರ್ಮನೆಂಟ್ ಮಾಡ್ಬೇಕು ಸರ್.
ಕೊಡೋ ಸಂಬಳ 12,000 ರೂಪಾಯಿ ಇರ್ಬೋದು. ಸೊ ನಮಗೆ ಏನಾಗ್ತದೆ, FRS ತುಂಬ ಇದು ಕಷ್ಟ ಆಗ್ತಾ ಇದೆ ಸರ್. ಏನು ಕಷ್ಟ ಆಗ್ತಾ ಇದೆ ಅಂದರೆ, ಒಂದು FRS parents ಕೆಲವರು ಕೆಲ್ಸಕ್ಕೆ ಹೋಗಿರ್ತಾರೆ, ಅವ್ರದ್ದು ಫೋಟೋ ರೇಷನ್ ಕೊಡುವಾಗ ನಾವು ಫೋಟೋ ತೊಗೊಬೇಕು, ಮತ್ತು ಅವ್ರಿಗೆ OTP ಹೋಗುತ್ತೆ, OTP ಸರಿ ಹೋಗಲ್ಲ. ಮತ್ತು THR ಅಂತ ರೇಷನ್ನು ನಾವು ಮನೆಗೆ ವಿತರಣೆ ಮಾಡ್ತೀವಿ, ಅವ್ರಿಗೆ ಮೆಸೇಜ್ ಹೋಗಿರುತ್ತೆ, ಅವರು ಬರೋಕ್ಕೆ ಸಮಯ ಆಗಿರಲ್ಲ. ಆ ಟೈಮಲ್ಲಿ ನಾವೇನು ಮಾಡೋಕ್ಕಾಗುತ್ತೆ? ಆವಾಗ ಅವ್ರು ಬರೋ ಗಂಟ OTP ಕೆಲವೊಂದು ಶೇರ್ ಮಾಡಲ್ಲ, ಅಮೌಂಟ್ ಕಳ್ಕೊಂಬಿಡ್ತೀವಂತ ಒಂದು ಶೇರ್ ಮಾಡಲ್ಲ. ಸೊ ಅದಕ್ಕೋಸ್ಕರನೇ ನಾವು ಈ ಥರ ಆಗ್ತಾಯಿದೆ. ಮತ್ತು ಕೊಡೋ ಸಂಬಳಕ್ಕೆ ಎಲ್ಲನೂ ಮಾರ್ತಾಯಿದ್ದೀವಿ, ಎಲ್ಲನೂ ಮಾರ್ತಾ FR ಎಲ್ಲನೂ ಮಾರ್ತಾಯಿದ್ದೀವಿ. ಸಂಬಳ ಕಮ್ಮಿ ಇದೆ ಸರ್. 150 ರೂಪಾಯಿಂದನೂ ಮಾರ್ತಾಯಿದ್ದೀವಿ, ಆದರೂ ತುಂಬ ಕಷ್ಟ ಇದೆ. ಈಗ ಜೊತೆಗೆ ಇವಾಗ LKGನೂ ಬಂದಿದೆ ಸರ್, ನಾವು ಅದನ್ನು ಮಾರ್ತೀವಿ. ಈ ಕಡೆ ಹೆಲ್ತ್ ಡಿಪಾರ್ಟ್ಮೆಂಟದು ಬರ್ತಾಯಿದೆ, ಇಮ್ಯುನೈಸೇಷನ್ ಮಾಡ್ತಾಯಿದ್ದೀವಿ. ಈಗ ಗರ್ಭಿಣಿ ಬಾಣಂತಿಯರಿಗೂ ರೇಷನ್ ಕೊಡಿ ಅಂತಲೂ ಹೇಳ್ದವ್ರೆ. ಅವ್ರದಂತೂ ಇನ್ನು ಅವ್ರದ್ದು ಹೈಟು, ವೇಟು, ಹಿಮೋಗ್ಲೋಬಿನು ಮತ್ತು ಅವ್ರದ್ದು ಚೆಕಪ್ಪು ಅವೆಲ್ಲ ಮಾಡೋದು ತುಂಬಾ ಕಷ್ಟ ಆಗಿದೆ.
ಈ ಮೋದಿ ಸರ್ಕಾರದ ಒಂದು ಏನ ಗುರಿ ಇದೆಯೋ, ಅವ್ರ ಗುರಿ ಇರೋದು ಕಾರ್ಮಿಕರು ಇರಬಾರ್ದು, ಅವ್ರಿಗೆ ಯಾವುದೇ ಥರದ ಹಕ್ಕುಗಳಿರಬಾರ್ದು, ಎಲ್ಲರೂ ಗುಲಾಮ್ರಾಗಬೇಕು ಅಂತ ಅವರ ಒಂದು ಗುರಿ ಇರೋದು. ಅದು ನಾವು ಯಾವುದೇ ಕಾರಣಕ್ಕೆ ನಾವು ಬಿಡಲ್ಲ.
ಈ ಲೇಬರ್ ಸಂಹಿತೆಗಳು ಸಂವಿಧಾನ ವಿರುದ್ಧ ಇದೆ. ಲೇಬರ್ ಸಂಹಿತೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿರೋದು ಒಂದು ಮಾತುಗಳು ಮತ್ತೆ ಅವ್ರು ಏನು ಲೇಬರ್ ಕಾನೂನುಗಳು ಮಾಡಿದ್ರು ಆವಾಗ ಅದೆಲ್ಲ ವಾಪಸ್ ತಗೊಳತ್ತೆ. ಇದು ಯಾವುದೇ ಕಾರಣಕ್ಕೆ ಬಿಡಲ್ಲ ಅಂತ ಹೇಳ್ತಾ ಎಲ್ಲರೂ ಇವತ್ತು ಸೇರಿರೋದು. ಮುಖ್ಯವಾಗಿ ಒತ್ತಾಯ ಇರೋದು ಈ ಲೇಬರ್ 4 ಲೇಬರ್ ಕೋಡ್ಗಳು ವಾಪಸ್ ತಗೋಬೇಕು ಅಂತ. 2 ಪಾಯಿಂಟ್ ಮಾತ್ರ ಹೇಳ್ತೀನಿ ಈ ಲೇಬರ್ ಕೋಡ್ಗಳ ಬಗ್ಗೆ. ಒಂದು, ಇದರ ಅಡಿಯಲ್ಲಿ ಕನಿಷ್ಠ ವೇತನ ಸಂಪೂರ್ಣವಾಗಿ ಕೆಳಗಡೆ ಆಗತ್ತೆ. ಇವತ್ತು ಎಷ್ಟು ಬೆಲೆ ಏರಿಕೆ ಆಗಿದೆ, ಎಷ್ಟು ಕಷ್ಟ ಇದೆ ಕಾರ್ಮಿಕರಿಗೆ ಜೀವನ ಮಾಡಕ್ಕಂತ ಎಲ್ರಿಗೂ ಗೊತ್ತಿದೆ. ಈ ಲೇಬರ್ ಕೋಡ್ಗಳು ಬಂದ್ರೆ ಕನಿಷ್ಠ ವೇತನನೇ ಕಡಿಮೆ ಆಗತ್ತೆ. ಕನಿಷ್ಠ ವೇತನನೂ ಅವಶ್ಯಕತೆ ಇಲ್ಲ. ನೆಲಮಟ್ಟ ವೇತನ ಬರ್ಲಿ ಅಂತ ಏನ್ ಹೇಳ್ತಾರೋ, ಹೇಗ್ ಜೀವನ ಮಾಡ್ಬೇಕು ಅಂತ ಎಲ್ಲರೂ ಕಾರ್ಮಿಕರ ಮುಂದೆ ಇರೋ ಒಂದು ಪ್ರಶ್ನೆ. ಎರಡನೇದು, ನಮ್ಮ ಸಂವಿಧಾನದ ಹಕ್ಕಿರೋದು ಮುಖ್ಯವಾಗಿ ಸಂಘಟನೆ ಮಾಡೋ ಹಕ್ಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಏನ್ ದಾರಿ ಕೊಟ್ಟಿದ್ರು ಅಂದ್ರೆ ಸಂಘಟನೆ, ಶಿಕ್ಷಣ, ಸಂಘರ್ಷ ಅಂತ. ಆದ್ರೆ ಇದೇ ಸಂಘಟನೆ ಮಾಡೋ ಹಕ್ಕು ಮೇಲೆ ಇವತ್ತು ಉಲ್ಲಂಘನೆ ಮಾಡ್ತಾ ಈ ಲೇಬರ್ ಸಂಹಿತೆಗಳು ಬಂದಿದೆ. ಲೇಬರ್ ಸಂಹಿತೆಗಳು ಬಂದ್ರೆ ಸಂಘಟನೆ ಮಾಡೋಕ್ಕಾಗಲ್ಲ, ಒಂದು ಸ್ಟ್ರೈಕ್ ಮಾಡೋಕ್ಕಾಗಲ್ಲ, ನಮ್ಮ ಒಂದು ಹಕ್ಕುಗಳು ಏನಿದೆಯೋ ಕೇಳಕ್ ಕಷ್ಟ ಆಗ್ಬಿಡತ್ತೆ. ಅದಕ್ಕೆ ಎಲ್ಲಾರು ಇವತ್ತು ಸೇರಿ ಈ ಲೇಬರ್ ಕೋಡ್ಗಳನ್ನ ವಾಪಸ್ ತಗೋಬೇಕು. ಲೇಬರ್ ಕಾನೂನುಗಳು ಏನಿದೆಯೋ ಮುಂಚೆ ಆ ಕಾನೂನುಗಳೇ ಇರಬೇಕು. ಕನಿಷ್ಠ ವೇತನ 42,000 ಇರಬೇಕು. ಗುತ್ತಿಗೆ ಪದ್ಧತಿ ಏನಿದೆ, ಗುತ್ತಿಗೆ ಪದ್ಧತಿ ಸಂಪೂರ್ಣವಾಗಿ ರದ್ದಾಗಬೇಕು. ಎಲ್ಲ ಕಾರ್ಮಿಕರು ಕಾಯಂ ಆಗ್ಬೇಕು ಅಂತ ಸುಮಾರು ಒತ್ತಾಯಗಳು ಇಟ್ಕೊಂಡು ಇವತ್ತು ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ.
ಇವತ್ತು ನಾವು ನರೇಂದ್ರ ಮೋದಿ ಅವರಿಗೆ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೇಳ್ತಾ ಇದ್ದೀವಿ, ನಮ್ಮ ಓಟಿನಿಂದ ತಾನೇ ನೀವು ಇವತ್ತು ಅಧಿಕಾರ ಮಾಡ್ತಾ ಇರೋದು, ನಮ್ಮಿಂದ ತಾನೇ ನೀವು ಇವತ್ತು ಅಧಿಕಾರ ನಡೆಸ್ತಾ ಇರೋದು. ಇದರಿಂದ ನೀವು ಕಾರ್ಮಿಕರ ಒಂದು ಕಾನೂನುಗಳನ್ನು ತಿದ್ದುಪಡಿ ಮಾಡಲಿಕ್ಕೆ ಏನಾದರೂ ಮುಂದಾದರೆ ನಾವಿವತ್ತು ಸಹಿಸಲ್ಲ, ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟವನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಅದೇ ರೀತಿ ಏನು 2014ರಿಂದ ಬಂದಂಥ ನರೇಂದ್ರ ಮೋದಿಯವರು 2016ರಿಂದ ಏನು ನಮ್ಮ ಮೇಲೆ ಕಾನೂನುಗಳನ್ನ ತರಲಿಕ್ಕೆ ಹೊರಟಿದ್ದಾರೋ ಅದು ಸಾಧ್ಯ ಆಗದೇ ಇರೋದ್ರಿಂದ 2019ರಲ್ಲಿ ಮತ್ತು 20ರಲ್ಲಿ ಆಡಿಯನ್ಸ್ ಮುಖಾಂತರ ತರಲಿಕ್ಕೆ ಹೊರಟಂಥ ಕಾನೂನುಗಳನ್ನು ಜಾರಿ ಮಾಡಲಿಕ್ಕೆ ಬಿಟ್ಟಿಲ್ಲ ನಾವುಗಳು. ಆದರೆ ಒಕ್ಕೂಟ ಸರ್ಕಾರವನ್ನು ಬಳಸ್ಕೊಂಡು ಹಿಂಬಾಗಿಲಿಂದ ಬರ್ತಕ್ಕಂಥ ಈ BJP ಸರ್ಕಾರದ ಕೆಟ್ಟ ಧೋರಣೆಯನ್ನ ಇವತ್ತು ನಾವು ವಿರೋಧಿಸ್ತಿದ್ದೀವಿ. ಮುಂದಿನ ದಿನದಲ್ಲಿ ನಿಮ್ಮ ಸರ್ಕಾರವನ್ನ ನಾವು ಉರುಳಿಸ್ತೀವಿ ಅನ್ನೋಂಥದ್ದನ್ನ ಈ ಮುಷ್ಕರದ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಅದೇ ರೀತಿ ಏನು ಬಸವರಾಜ ಬೊಮ್ಮಾಯಿಯವರು ತಂದಂಥ ಕಾರ್ಮಿಕ ಕಾನೂನುಗಳನ್ನ ನಾವು ಹಿಂಪಡಿತೀವಿ ಅಂತ ಹೇಳಿದಂಥ ಸಿದ್ದರಾಮಯ್ಯನವರು ಅದೇ ಧೋರಣೆಯಲ್ಲಿ ಹೋಗ್ತಾ ಇರೋದ್ರಿಂದ ನಾವು ಮುಂದಿನ ದಿನದಲ್ಲಿ ನಿಮ್ಮ ಸರ್ಕಾರವನ್ನು ಉಳಿಸಲ್ಲ, ನಾವು ಜನಪರವಾದಂಥ ಸರ್ಕಾರವನ್ನು ತಂದೆ ತರ್ತೀವಿ. ಕಾರ್ಮಿಕ ಮತ್ತು ರೈತರನ್ನ ಎದುರಾಕಿರತಕ್ಕಂಥ ಸರ್ಕಾರಗಳು ಯಾವ ಉಳಿದಿಲ್ಲ. ಇನ್ನು ಮುಂದೆ 24ನೇ ಅಖಿಲ ಭಾರತ ಮುಷ್ಕರಕ್ಕೆ ಹೋಗೋಕೆ ಮುಂಚೆನೆ ನಿಮ್ಮ ಸರ್ಕಾರವನ್ನು ಉಳಿಸ್ತೀವಿ.
ಕನಿಷ್ಠ ವೇತನವನ್ನು ಸರಿಯಾಗಿರುವಂಥ ರೀತಿನಲ್ಲಿ ಜಾರಿ ಮಾಡದೆ ತಾರತಮ್ಯ ಮಾಡಿಕೊಂಡು, ಯಾಕೆ ಅಂತಂದರೆ ಈಗ ಹೊಸದಾಗಿ ಹೊರಡಿಸಿರುವಂಥ ಒಂದು ಕನಿಷ್ಠ ವೇತನ ಅಧಿಸೂಚನೆಯಲ್ಲಿ ಗಾರ್ಮೆಂಟ್ಸ್ ಮತ್ತು ಎಲ್ಲೆಲ್ಲಿ ಹೆಣ್ಮಕ್ಳು ಕೆಲಸ ಮಾಡ್ತಿದ್ದಾರೋ ಗೋಡಂಬಿ ಅಂಥ ಕಡೆದು ಮಾತ್ರ ನಾವು ಬೇರೆ ಥರದಲ್ಲಿ ಮಾಡ್ತೀವಿ ಕನಿಷ್ಠ ವೇತನವನ್ನು ನಿಗದಿ ಅಂತ ಹೇಳಿ ಒಂದು 19 ಉದ್ಯಮಗಳನ್ನ ಬೇರೆ ಇಟ್ಬಿಟ್ಟು ಬೇರೆಯವ್ರಿಗೆಲ್ಲ 23,000 ಮಾಡಿದ್ದಾರೆ. ಇದು ಅತ್ಯಂತ ಕಣ್ಣೆದುರಿಗೆ ಕಾಣಿಸ್ತಾ ಇರುವಂಥ ಸರ್ಕಾರ ಮಾಡ್ತಾ ಇರುವಂಥ ಒಂದು ಜೆಂಡರ್ ತಾರತಮ್ಯ ಅಂತಲೇ ಹೇಳಬೇಕು. ಅದು ಬಿಟ್ಟು ಈ ಇವತ್ತೇನು ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಕಾರ್ಮಿಕರ ಸಂಹಿತೆಗಳನ್ನ ವಾಪಸ್ ತಗೋಬೇಕು ಅಂತ. ಈ ಕಾರ್ಮಿಕ ಸಂಹಿತೆಗಳು ಕಾರ್ಮಿಕರಿಗೆ ಮಾರಕ ಆಗುವಂಥದ್ದು. ಇದರಿಂದ ಈ ಇಡೀ ಇದನ್ನ ನಾವು ಅವಲೋಕಿಸಿದ್ರೆ ಇದು ಎಷ್ಟೋ ಎಷ್ಟೋ ಕಾರ್ಮಿಕರನ್ನ, ಲಕ್ಷಾಂತರ ಕಾರ್ಮಿಕರನ್ನ ಕಾರ್ಮಿಕ ಕಾನೂನಿಂದ ಹೊರಗಿಡುತ್ತೆ, ಮತ್ತೆ ಕಾರ್ಮಿಕರಲ್ಲಿ ನಿರುದ್ಯೋಗ ಹೆಚ್ಚಿಸುತ್ತೆ, ಕಾರ್ಮಿಕರಿಗಿರುವಂಥ ಅಲ್ಪ ಸ್ವಲ್ಪ ಹಕ್ಕನ್ನು ಸಹ ಕಿತ್ಕೊಳ್ಳುತ್ತೆ. ಅವ್ರಿಗೆ ಸಂಘಟನೆ ಮಾಡೋಕೆ ಅವಕಾಶ ಇಲ್ಲ, ಅವ್ರಿಗೆ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇಲ್ಲ, ಅವ್ರಿಗೆ.
ಈ ಒಂದು 10 ವರ್ಷದ ಈಚೆಗೆ ನಾವು ನೋಡಿದ್ರೆ ಕಾರ್ಮಿಕ ಕಾನೂನುಗಳ ಮೇಲೆ, ಕಾರ್ಮಿಕರ ಒಂದು ಹಿತರಕ್ಷಣೆ ಮೇಲೆ ಆಗ್ತಾ ಇರುವಂಥ ದಮನಕಾರಿ ಒಂದು ಆಕ್ರಮಣವನ್ನ ನಾವು ನೋಡಿದಾಗ ಆತಂಕ ನಾವು ಪಡಬೇಕು. ಈಗಾಗಲೇ ಇರುವಂಥ ಎಷ್ಟೊಂದು ಕಾಯ್ದೆಗಳು ಜಾರಿನೇ ಆಗಿಲ್ಲ. 100 ವರ್ಷ 70 ವರ್ಷ ಆದರೂ ಸಹಿತ ಜಾರಿ ಆಗದೆ ಇರುವಂಥ ಒಂದು ಕಾಯ್ದೆಗಳು ಕಾನೂನನ್ನ ತಿರುಚಿ ಪರವಾಗಿಲ್ಲ ನೋಡೋಣ ಅನ್ನೋ ರೀತಿಯಲ್ಲಿ ಇವರು ಮಾರಕ್ ಹೊರಟಿದ್ದಾರೆ. ಹಾಗಾಗಿ ಏನು ಈಗಾಗಲೇ 4 ಕಾರ್ಮಿಕ ಸಂಹಿತೆಗಳು ಕೋಡ್ ಮುಖಾಂತರ ಬರ್ತಾ ಇವೆ, ಅವುಗಳನ್ನ ತೀವ್ರವಾಗಿ ಖಂಡಿಸಿ ವಿರೋಧಿಸ್ತಾ ಇದ್ದೀವಿ. ಅವುಗಳು ಹೇಗಿದೆಯೋ ಹಾಗೆ ಬಿಟ್ಟು ಇನ್ನೂ ಕಾರ್ಮಿಕರಿಗೆ ಸ್ನೇಹಿ ಆಗೋ ರೀತಿಯಲ್ಲಿ ಯಾವುದಾದ್ರೂ ಒಂದು ಕಾಯ್ದೆಗಳು ಬಂದರೆ ಅನುಕೂಲಕರವಾಗಿರುತ್ತೆ. ಜೊತೆಗೆ ಏನು ಗುತ್ತಿಗೆ ಕಾರ್ಮಿಕರಿಗೆ ಅಥವಾ ಸೆಂಟ್ರಲ್ ಮಿನಿಮಮ್ ವೇಜಸ್ಸು 2022ರಲ್ಲಿ ಆಗಿದ್ದು ಪರಿಷ್ಕರಣೆ ಆಗಿಲ್ಲ, ಅದು ಈ ಕೂಡಲೇ 42,000 ರೂಪಾಯಿಗೆ ಅದನ್ನು ಪರಿಷ್ಕರಿಸಿ ಅಧಿಸೂಚನೆಯನ್ನು ಹೊರಡಿಸ್ಬೇಕು ಅನ್ನೋದು ನಮ್ಮ ಒಂದು ಡಿಮ್ಯಾಂಡ್ ಇದೆ. ಇದೇ ರೀತಿ ಪಬ್ಲಿಕ್ ಸೆಕ್ಟರ್ ಏನು ಕೇಂದ್ರ ಸ್ವಾಮ್ಯದ ಸರ್ಕಾರಿ ವಲಯದ ಇವೇನಿದೆ ಇಂಡಸ್ಟ್ರೀಸ್ ಪಬ್ಲಿಕ್ ಸೆಕ್ಟರ್ ಅಂತ ಏನು ಹೇಳ್ತೀವಿ, ಅವುಗಳಿಗೆ ಪ್ರತ್ಯೇಕವಾದಂಥ ಒಂದು ವೇತನ ಅಧಿಸೂಚನೆಯನ್ನು ಹೊರಡಿಸ್ಬೇಕು ಅಂತೇಳಿ ನಾವು ಈ ಒಂದು ನಿಟ್ಟಿನಲ್ಲಿ ಇದನ್ನ ಬೇಡಿಕೆ ಅಥವಾ ಪ್ರಮುಖವಾದಂಥ ಒಂದು ಇದಾಗಿ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೀವಿ ಕೇಂದ್ರ ಸರ್ಕಾರಕ್ಕೆ.
50 ರೂಪಾಯಿಂದ ಮಾಡಿದ್ದೀವಿ ಕೆಲಸ, 50 ರೂಪಾಯಿಂದ 90 ರೂಪಾಯಿಂದ ಮಾಡಿದ್ದೀವಿ ಸರ್. ಅಂದರೆ ಇವಾಗ 10 ಬಾಡಿಗೆ ಜಾಸ್ತಿ, ಮಕ್ಳಿಗೆ ಫೀಸ್ ಜಾಸ್ತಿ. ಅಂದರೆ ನಮಗೆ ಪರ್ಮನೆಂಟ್ ಮಾಡಬೇಕು, ಇಲ್ಲಾಂದರೆ ಸಂಬಳ ಜಾಸ್ತಿ ಮಾಡ್ಬೇಕು ಸರ್. ಅದು ಇಲ್ಲಾಂದರೆ ಹೆಂಗೆ ಸರ್? 50 ರೂಪಾಯಿಂದ ಇವಾಗ ಸ್ವಲ್ಪ ಜಾಸ್ತಿ ಮಾಡಿದ್ವಿ. ಆದ್ರೂ ತುಂಬ ಕಷ್ಟಪಡ್ತಾ ಇದ್ದಾರೆ ಸರ್ ಹೆಣ್ಮಕ್ಳು, ತುಂಬ ನೋವಲ್ಲಿದ್ದೀವಿ. 50 ರೂಪಾಯಿಂದ ಮಾಡಿರೋರಿಗೆಲ್ಲ ಒಂದೇ, ಇವಾಗ ಮಾಡಿರೋರ್ಗೂ ಒಂದೇ ಸಂಬಳ ಜಾಸ್ತಿ ಮಾಡಬೇಕು, ಇಲ್ಲಾಂದರೆ ಪರ್ಮನೆಂಟ್ ಮಾಡ್ಬೇಕು ಸರ್. ಪಾಪ ಬಾಡಿಗೆಗಳು ಕಟ್ಕೊಂಡು ಟೀಚರ್ಗಳು ತುಂಬ ಕೆಲಸ ಸರ್. ಟೀಚರ್ಗಷ್ಟೇ ಹೆಲ್ಪರ್ಗಷ್ಟೇ ತುಂಬ ಕೆಲಸ, ಜಾಸ್ತಿ ಕೆಲಸ ಇರ್ತದೆ. ಅದಕ್ಕೆ ಏನೋ ಒಂದು ಗೌರವಧನ ಅಂತ ಕೊಟ್ಟರು. ಇವಾಗ ಸಂಬಳ ಜಾಸ್ತಿ ಮಾಡಬೇಕು, ಇಲ್ಲಾಂದರೆ ಪರ್ಮನೆಂಟ್ ಮಾಡ್ಬೇಕು ಸರ್.
ನಮಸ್ಕಾರ.
ಇವತ್ತು ಏನು ನಡೀತಾ ಇದೆ ಈ ಮುಷ್ಕರ, ನಮ್ಮ ಈ 4 ಕೋಡು ಸರ್ಕಾರ ತೊಗೊಂಬಂದಿರೋ 4 ಕೋಡನ್ನ ನಾವು ಬಂದು ಅದನ್ನು ರಿಟರ್ನ್ ತೊಗೊಳ್ಬೇಕು ಅಂತ ಕೇಳ್ತಾ ಇರೋದು. ಸೊ ಅದರಲ್ಲಿ ಈ ನಮ್ಮ ಈ ಲೇಬರ್ಸ್ಗಳಿಗೆ ನಡೆಯುವ ಅನ್ಯಾಯನ ಅದನ್ನು ಯಾರು ಕೇಳೋಕ್ಕೂ ಯಾರು ಬರ್ತಾ ಇಲ್ಲ. ನೋಡಿ, ಇವತ್ತು ಬಂದಿರೋರು ಎಲ್ಲ ಲೇಬರ್ಸ್ಗಳು ಎಲ್ಲ ಬಂದಿದ್ದಾರೆ, ನಮ್ಮ ಕಾರ್ಮಿಕರು ಎಲ್ಲ ಬಂದಿದ್ದಾರೆ. ಇಲ್ಲಿ ಬಂದು ಈ ಕೋಡ್ನ ರಿಟರ್ನ್ ತೊಗೊಳ್ಬೇಕು ಅಂತ ಕೇಳಿದ್ದಾರೆ. ಸೊ ಇದನ್ನು ಗೌರ್ಮೆಂಟ್ ಬಂದು ಈ ಕೋಡ್ನ ರಿಟರ್ನ್ ತಗೊಳ್ಳೇಬೇಕಾಗುತ್ತೆ. ಇವ್ರು ತಗೊಳ್ಳೋ ಗಂಟ ನಾವು ಇದನ್ನು ಸ್ಟಾಪ್ ಮಾಡೋದಿಲ್ಲ. ಇವತ್ತು ನಮ್ಮನ್ನು ನಮ್ಮ ಹಕ್ಕುಗಳ ಕೇಳೋಕ್ಕೆ ನಮಗೆ ರ್ಯಾಲಿ ಮಾಡೋಕ್ಕೂ ಬಿಟ್ಟಿಲ್ಲ. ಸೊ ಈ ಥರ ನಮ್ಮನ್ನು ಒಂದು ಗೂಡಲ್ಲಿ ಇದು ನೋಡಿ, ಈ ವಿಷಯ ನ್ಯೂಸಲ್ಲಿ ಗೊತ್ತಾಗ್ತದೆ. ನೋಡಿದ್ರೆ ಇವತ್ತು ನೋಡಿದ್ರೆ ಯಾವ ಒಂದು ನ್ಯೂಸ್ ವಿಷಯನೂ ಜನಗಳಿಗೆ ಮುಟ್ತಾ ಇಲ್ಲ. ಸೊ ಈ ಮುಖಾಂತರ ಈ ವಿಷಯನ ಜನಗಳಿಗೆ ಮುಟ್ಬೇಕಂತ ಹೇಳ್ತೀನಿ. ಈ ಕಾರ್ಮಿಕರಂತೂ ನಮ್ಮ ಮನೇಲಿ ಎಲ್ಲರ ಮನೇಲಿ ಒಬ್ಬೊಬ್ಬರು ಕಾರ್ಮಿಕರು ಇದ್ದಾರೆ.
ಅಥವಾ ರೈತರ ಕಷ್ಟ ಏನು ಅಂತೇಳಿ ಗೊತ್ತಾಗಲ್ವಾ ನಿಮಗೆ? ಬೇರೆ ರೀತಿಯಲ್ಲಿ ಬರೀ ಇಂಡಸ್ಟ್ರಿಯಲ್ಲು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಯಾವ ಅಭಿವೃದ್ಧಿ ಅಂತ ಹೇಳ್ತೀರಲ್ಲ. ಈ ಹಿಂದೆ ಕೂಡ 60-70 ವರ್ಷಗಳಿಂದ ಕೂಡ ನಾನು ಇದೇ ಕಾನೂನು ಇಟ್ಕೊಂಡೆ ನಾವು ಇಂಡಸ್ಟ್ರಿ ಬಂದಿದ್ದಾವೆ, ಇದೇ ನವರತ್ನ ಕಂಪ್ನಿಗಳು ಬಂದಿದ್ವು. ಈಗ ಅದರಲ್ಲಿ ಕೆಲಸ ಮಾಡ್ತಾ ಇದ್ರು ನಾವು ಅವ್ರ ಮಕ್ಕಳು ಇಲ್ಲ ರೈತರ ಮಕ್ಕಳು ಇಲ್ಲಿ ಬಂದಿರ್ತೀವಿ. ಹಂಗಾಗಿ ನೀವು ಹೇಳ್ತಾ ಇರೋದು ಅಭಿವೃದ್ಧಿ ಮಾಡೋದಕ್ಕೋಸ್ಕರ ನಾವು ಏನು ಈ ಒಂದು ಬದಲಾವಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಇದರಿಂದ ಬದಲಾವಣೆ ಆಗಲ್ಲ, ನೀವು ಬದಲಾವಣೆ ಆಗ್ತೀರಾ, ನಿಮ್ಮ ಸರ್ಕಾರಗಳು ಬದಲಾವಣೆ ಮಾಡ್ತೀವಿ. ಇದು ಒಂದು ನೀವು ಬರೆದಿಟ್ಕೊಬೇಕು. ಅದೇ ರೀತಿಯಾಗಿ ಈ ಒಂದು ರೈತರನ್ನ ಏನು ದೇವನಹಳ್ಳಿಯಲ್ಲಿ ಇರ್ಬೋದು, ಇಡೀ ದೇಶಾದ್ಯಂತ ಇರ್ಬೋದು, ಅಭಿವೃದ್ಧಿ ಹೆಸರಲ್ಲಿ ನೀವು ಭೂಮಿ ಕಿತ್ಕೊಂಡು ಫಲವತ್ತಾದ ಭೂಮಿ ಕಿತ್ಕೊಂತ ಇದ್ದೀರಾ. ನಾಳೆ ನಮ್ಗೆ ಅನ್ನ ಯಾರು ಕೊಡ್ತಾರೆ? ಅಲ್ಲಿಂದ ಯಾವುದೋ ಒಂದು ಬಂಜರು ಭೂಮಿ ಕೊಡೋದು ಬಿಟ್ಟು ಒಳ್ಳೆ ಒಳ್ಳೆ ಫಲವತ್ತಾದಂಥ ಸಿಟಿ ಪಕ್ಕದಲ್ಲಿರೋಂಥ ಆ ಸಿಟಿಗೆ ನಾವು ಸಪ್ಲೈ ಮಾಡ್ತಾರೆ ಅಂತ ತರಕಾರಿ ಇರ್ಬೋದು, ಏನು ಅಕ್ಕಿ ಇರ್ಬೋದು, ಬೇಳೆಕಾಳು ಇರ್ಬೋದು, ಯಾವುದೇ ಒಂದು ತರಕಾರಿಯಿಂದ ಹಿಡಿದು ಪ್ರತಿಯೊಂದು ದಿನ ಉಪಯೋಗಿಸುವಂಥ ದಿನಸಿಯನ್ನು ನಾವು ಬೆಳೆಯೋಂಥ ಜಾಗಗಳನ್ನ ಕೊಟ್ಬಿಟ್ರೆ ನೀವು ಮಾರ್ಕೊಂಡು ಹೋಗ್ತೀರಾ ಯಾರಿಗೋ. 10 ವರ್ಷ ಕಂಪ್ನಿ ರನ್ ಮಾಡ್ತೀರಾ, 11ನೇ ವರ್ಷ ಬರ್ತೀರಾ, ನಮ್ಗೆ ಲಾಸ್ ಆಗಿಬಿಟ್ಟಿದೆ, ಕಂಪ್ನಿ ಕ್ಲೋಸ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತೀರಾ. ಕಂಪ್ನಿ ಕ್ಲೋಸ್ ಮಾಡ್ತೀರಾ, ರಿಯಲ್ ಎಸ್ಟೇಟ್ ಮಾಡ್ತೀರಾ, ರಿಯಲ್ ಎಸ್ಟೇಟ್ ಮಾರ್ಕೊಂಡು ಹೋಗ್ತೀರಾ. ನಾವೆಲ್ಲ ಹೋಗ್ಬೇಕು? ಅಲ್ಲಿನ ಮಕ್ಳು ಏನಾಗಬೇಕು? ನಾವು ಕಾರ್ಮಿಕರು ಏನಾಗಬೇಕು? ನಾವು ಏನಾಗಬೇಕು ಅನ್ನೋದು ನೀವು ಯೋಚನೆ ಮಾಡಬೇಕಲ್ವಾ? ಹಂಗಾಗಿ ಇವತ್ತು ದಿನ ನಾವೇನೆಲ್ಲ ಸೇರಿದ್ದೀವಿ, ಎಲ್ಲ ಸಂಘಟನೆಗಳು CITU, AITCO ಇರ್ಬೋದು, CITU TCC ಇರ್ಬೋದು, ಕೇಂದ್ರ ಸಂಘಟನೆಗಳು 10-12 ಏನಿದಾವೆ ಅವರ ಸಹಭಾಗಿತ್ವದಲ್ಲಿ ನಾವು ಇವತ್ತಿಲ್ಲಿ ಬಂದಿದ್ದೀವಿ. ಅದೇ ರೀತಿಯಾಗಿ ನಮ್ಮ ವೋಲ್ವೋ ಬಸಸ್ ವರ್ಕರ್ಸ್ ಯೂನಿಯನ್ಸು ಏನು ಕಾರ್ಮಿಕರಿದ್ದಾರೆ, ವೋಲ್ವೋ ಟ್ರಕ್ ಯೂನಿಯನ್ನ ಕಾರ್ಮಿಕರು ಏನಿದ್ದಾರೆ, VC ಕಾರ್ಮಿಕರು ಏನಿದ್ದಾರೆ, VCE ಕಾರ್ಮಿಕರು ಏನಿದ್ದಾರೆ, ಎಲ್ಲ ಕಂಪ್ನಿಗಳು ನಾವು ಇವತ್ತು ಸೇರಿದ್ದೀವಿ ಇಲ್ಲಿ.